ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ನನ್ನ ಪಪ್ಪಿ ಸಿನಿಮಾ ಕೂಡ ನಾವು ಸಬ್ಮಿಟ್ ಮಾಡಿದ್ವಿ. ಸೊ ಆದರೆ ಅಲ್ಲಿ ಸೆಲೆಕ್ಷನ್ ನಡೀಲಿಲ್ಲ. ಅದು ಯಾಕೆ ನಡೀಲಿಲ್ಲ, ಏನು ನಡಿ ಏನಾಯಿತು ಅಂತ ನಾನು ಹೇಳೋದಕ್ಕಿಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಅದನ್ನು ನಾನು ಹೆಚ್ಚಿಗೆ ಹೇಳೋಕ್ಕೆ ಆಗಲ್ಲ. ಸೊ ಅದು ನನಗೊಂದು ಆಸೆ ಇರುತ್ತೆ, ಏನಂತಾರೆ, ಒಬ್ಬ ಫಿಲ್ಮ್ ಮೇಕರ್ಗೆ ನಾನು ಯಾವಾಗಲೂ ಪ್ರತಿ ವರ್ಷ ಫಿಲ್ಮ್ ಫೆಸ್ಟಿವಲ್ಲಿಗೆ ಹೋಗ್ತೀನಿ. ಅಲ್ಲಿ ಆ ಫೋಟೋ, ನಮ್ಮ ಭಾಗದ ಫೋಟೋ ಒಂದು ಶಿವಮ್ಮ ಅಂತ ಸಿನಿಮಾ ನೋಡ್ತಾ ಇದ್ದಾಗ ನೋಡಿದ ಪ್ರೇಕ್ಷಕರೆಲ್ಲ ಎದ್ದು ನಿಂತ ಒಂದು ಕ್ಲಾಪ್ಸ್ ಕೊಡ್ತಾರೆ, ಕ್ಲಾಪ್ಸ್ ಮಾಡ್ತಾರೆ. ಅದೇ ಡೈರೆಕ್ಟರ್ಗೆ ದೊಡ್ಡ ಇದು. ಸೊ ಅದಕ್ಕಿಂತ ಏನಿಲ್ಲ. ಸೊ ನಂದೊಂದು ಡ್ರೀಮ್ ಇತ್ತು. ನಾನು ಅದಕ್ಕೆ ಫೆಸ್ಟಿವಲ್ಗೆ ಹೋದಾಗ ನಮ್ಮ ಸುರೇಶ್ ಬಾಬು ಸರ್ಗೆ, ವಿಶ್ವ ಸರ್ಗೆ ಹೇಳಿದೆ, ನೆಕ್ಸ್ಟ್ ನಮ್ಮ ಪಪ್ಪಿ ಸಿನಿಮಾ ಒಂದು ಸಿನಿಮಾ ಮಾಡೋಣ ಸರ್, ನಮ್ದು ಇರಬೇಕು, ನಮ್ಮ ಸೆಲೆಕ್ಷನ್ ಆಗಬೇಕು. ಅದೇ ಚಾಲೆಂಜಿಂಗ್ ತಗೊಂಡು ಆ ಸಿನಿಮಾ ಡೇಟ್ ಅನೌನ್ಸ್ ಆಗೋ, ಫೆಸ್ಟಿವಲ್ ಡೇಟ್ ಅನೌನ್ಸ್ ಆಗೋದ್ರಲ್ಲೇ ಸೆನ್ಸರ್ ಮಾಡಿ ಸಬ್ಮಿಟ್ ಮಾಡಿದ್ವಿ ಈಗ ಬೆ international Bengaluru international film festival. But ಯಾವ ಭಾಗದಲ್ಲೂ ಓ, ಕನ್ನಡಕ್ಕೂ ಸೆಲೆಕ್ಷನ್ ಮಾಡಿ, ಏ- ಏಷ್ಯಾಕ್ಕೂ ಮಾಡಿದ್ವಿ, ಸೊ ಭಾರತೀಯ ಚಿತ್ರೋತ್ಸವಕ್ಕೂ ಮಾಡಿದ್ವಿ, ಯಾವುದಕ್ಕೂ ಸೆಲೆಕ್ಷನ್ ಆಗಲಿಲ್ಲ. ಅದು ಯಾಕೆ ಆಗಲಿಲ್ಲ ಅಂತ ನಿಮಗೂ ಗೊತ್ತಿದೆ. ಅದನ್ನು ಹೆಚ್ಚಿಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ತೀನಿ ಸರ್.
ಅವರೇ ನೋಡಿದ್ರ ಸಿನಿಮಾನ?
ಸಿನಿಮಾ ನೋಡಿಲ್ಲ, ಹತ್ತು ನಿಮಿಷ ಅಷ್ಟಿದೆ. ಅದಕ್ಕೆ ಅದರ ಅದಕ್ಕೆ ಅವರು ನೋಡಿಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಪ್ರೂಫ್ ಇತ್ತು, ವಿಮಿಯೋ, ಅದು ಯಾರು ಸುಳ್ಳು ಹೇಳಿ ಮಾಡೋಕ್ಕಲ್ಲ. ಆ, ಹತ್ತು ನಿಮಿಷ ಐವತ್ತೇಳು ಸೆಕೆಂಡ್ ಮಾತ್ರ ಸಿನಿಮಾ ರನ್ ಆಗಿದೆ, ಬಿಟ್ಟರೆ ಏನೂ ನೋಡಿಲ್ಲ. ಎಟ್ಲೀಸ್ಟ್ ನನ್ನ ಸಿನಿಮಾದ ಟ್ರೈಲರ್ ನೋಡಿದ್ರೆ ಆ ಸಿನಿಮಾ ಅವ್ರು ಸೆಲೆಕ್ಷನ್ ಮಾಡ್ಕೊತಿದ್ರು ಅನ್ಸುತ್ತೆ. ಸೊ ಅದು ಮಾಡ್ಕೊಳ್ಲಿಲ್ಲ. ಯಾಕಂದರೆ ನಮ್ಮ ಭಾಗದ ನಮ್ಮ ಮಣ್ಣಿನ ಕತೆ ನಾವು ತೋರಿಸ್ಲಿಲ್ಲ ಅಂತಂದ್ರೆ ಇನ್ನು ಏನು ತೋರಿಸ್ಬೇಕು? ಸೊ ಫೆಸ್ಟಿವಲ್ ಏನಕ್ಕೆ ಅಂತ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಬೇರೆ ಭಾಷೆ ಬೇರೆ ಕಲ್ಚರ್ನ ನಮಗೆ ನಮ್ಮ ಸ್ಟೂಡೆಂಟ್ಸ್ಗೆ ನಮ್ಮ ಭಾಗದ ಜನ ನೋಡ್ಬೇಕಂತ. ಹೌದು, ಬರೀ ಬೇರೆಯವ್ರದ್ದು ನಾವು ನೋಡೋದಾಯ್ತು, ನಮ್ಮದು ಒಂದು ನಮ್ಮ ಕಂಟೆಂಟ್ ಇದೆ. ಈಗ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಪ್ರತಿಯೊಂದು ಜಿಲ್ಲೆಗೂ ಒಂದೊಂದು ಕಂಟೆಂಟ್ ಇದೆ. ಈಗ ನೋಡಿ, ಈ ನಮ್ಮ ಕೊಪ್ಪಳ ಭಾಗದ್ದು, ಈ ರಾಯಚೂರು ಭಾಗದ್ದು ಇವೆಲ್ಲ ಕತೆ ಇಂಥ ಒಂದೊಂದು ಜಿಲ್ಲೆಗಿದೆ. ನಮ್ಮ ಭಾಗದ್ದು ಕ- ಬೇರೆಯವ್ರಿಗೆ ಹೇಳ್ಬೇಕಲ್ವಾ? ಬೇರೆಯವ್ರದ್ದು ನಾವು ನೋಡೋದಷ್ಟಲ್ಲ, ನಮ್ಮದು ಬೇರೆಯವ್ರಿಗೆ ಹೋಗ್ಬೇಕಲ್ಲ. ಸರ್, ನಂದು ಇಂಟೆನ್ಸಿಟಿ ಅದೇನೆ. ಸೊ ಈ ಥರ ಆಗಿದೆ ಸರ್.
ನೀವು ಕಂಪ್ಲೇಂಟ್ ಏನು ಮಾಡಿಲ್ಲ?
ಸರ್, ನಾವು ತುಂಬ ಸರಿ ಹೋಗಿದ್ವಿ, ಅಕಾಡೆಮಿಗೆ ಹೋದ್ವಿ, ಸರ್ ನೋಡಿ ಅಂತ ಹೇಳಿದ್ವಿ. ಇಲ್ಲ, ನಿಮ್ಮ ಸಿನಿಮಾ ನೋಡಿದ್ದೀವಿ, ನಿಮ್ಮ ಸಿನಿಮಾ ನೋಡಿದ್ವಿ, ಆದರೆ ನಿಮ್ಮ ಸಿನಿಮಾ ಇದಾಗಿದೆ ಆಗಿದೆ ಅಂತ ನಮಗೆ ಒಂದು ಲೆಟರ್ ಕೊಟ್ಟು ಇದಾಗಿ ಮಾಡಿಬಿಟ್ರು ಸರ್.
ಮಕ್ಕಳು ಚೆನ್ನಾಗಿ ಆಕ್ಟ್ ಮಾಡಿಲ್ಲ ಅಂತ ಹೇಳಿದ್ರಲ್ಲ ಸರ್ ಅವರು.
ಅದು ಏನಂತಂದರೆ ಹೋದ್ವಿ ನಾವು ಅಕಾಡೆಮಿಗೆ ಹೋಗಿ, ಸರ್ ನೋಡಿದ್ದು ನನಗೆ ಪ್ರೂಫ್ ಕೊಡಿ ಅಂತಂದರು. ಒಂದು ಲೆಟ್ರ್ ಬರೆದಿದ್ರು. ಅದರಲ್ಲಿ ಏನಂತಂದರೆ ಪಪ್ಪಿ ಡ್ಯೂರೇಷನ್ ಇಷ್ಟಿದೆ, ಆ, ನಿರ್ದೇಶನ ಕಳಪೆ, ಛಾಯಾಗ್ರಹಣ ಕಳಪೆ, ಆ, ಆಮೇಲೆ ಮ್ಯೂಸಿಕ್ಕು ಛಾಯಾ ಕಳಪೆ. ಅದಕ್ಕೆ ನನಗೆ ಬೇಜಾರಾಗಿಲ್ಲ. ಓಕೆ, ನಮ್ಮ ಕೆಲಸ ನಿಮಗೆ ತೃಪ್ತಿ ಆಗಿಲ್ಲ, ಆಗದೆ ಇರ್ಬೋದು, ನಾನು ಮಾಡಿ ಸಿನಿಮಾ ಇಷ್ಟ ಆಗ್ಬೇಕಂತೇನಿಲ್ಲ. ಅದಾದಮೇಲೆ ಮಕ್ಕಳ ಅಭಿನಯ ಮನ ಮುಟ್ಟುವಂತಿಲ್ಲ ಅಂತಂದ್ರಲ್ಲ, ನನಗೆ ತುಂಬ ಅಂದ್ರೆ ತುಂಬ ಬೇಜಾರಾಗಿತ್ತು. ಎಷ್ಟು ನೊಂದಿದ್ದೀನಿ ಅಂತಂದ್ರೆ, ಒಬ್ಬ ಫಿಲ್ಮ್ ಮೇಕರ್ ಆಗಿ ಹದಿನೈದು ಹದಿನಾರು ವರ್ಷ ಇಂಡಸ್ಟ್ರಿಯಲ್ಲಿ ನಾನು ಕಷ್ಟಪಡ್ತಾ ಇದ್ದೀನಿ, ನಾನು ತುಂಬ ನೊಂದ್ಕೊಂಡಿದ್ದೀನಿ, ನಂದು ಬಿಟ್ಬಿಡಿ. ಸೊ ಮಕ್ಕಳ ಅಭಿನಯ ಮನ ಮುಟ್ಟುವಂತ ಇಲ್ಲ ಅಂದಾಗ ನನಗೆ ತುಂಬ ಬೇಜಾರಾಗಿತ್ತು. ಅವತ್ತು ಬಂದೆ, ತಿರುಗಿ ಮರುದಿನ ಗುರುವಾರ ಈ ಥರ ರಾಯರ್ ನೆನೆಸ್ಕೊಂಡು ನಾನು ಟ್ರೈಲರ್ ಲಾಂಚ್ ಮಾಡಿದೆ. ಸೊ ಅದು ಟ್ರೈಲರ್ ಲಾಂಚ್ ಆಗಿ ರಿಲೀಸ್ ಆದಮೇಲೆ ಅದೊಂದು ಇತಿಹಾಸನೇ ಆಗೋಯ್ತು. ಯಾಕೆ ಮಕ್ಕಳ ಅವ್ರಿಗೆ ಅಭಿನಯ ಮನಮುಟ್ಟುವಂತ ಇಲ್ಲ ಅಂದಾಗ ನನಗೆ ನೋವಾಯ್ತು ಅಂತಂದರೆ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಒಂದು ಪ್ರೀಮಿಯರ್ ಶೋ ಮಾಡ್ತಿದ್ವಿ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಎಲ್ಲರಿಗೆ, ಮಿನಿ ಥಿಯೇಟ್ರಲ್ಲಿ ಮಾಡ್ತೀವಿ ಸರ್. ಬಿಗಿನಿಂಗಿಂದ ಎಂಜಾಯ್ ಬಿಗಿನಿಂಗಿಂದ ಎಂಜಾಯ್ ಮಾಡಿದವರು ಎಲ್ಲರೂ ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಕ್ಲೈಮ್ಯಾಕ್ಸ್ ಪೋರ್ಷನ್ ಬಂದಾಗ, ಸರ್ ಈ ಹುಡುಗ ಇದಾನಲ್ಲ, ಇವನಿಗೇನು ಗೊತ್ತು ಸರ್, ಸಿನಿಮಾ ನೋಡಿ, ಪಪ್ಪಿ ಸಿನಿಮಾ ನೋಡಿ ಅವ್ನು ಕಣ್ಣೀರು ಹಾಕಿದ್ದಾನೆ ಸರ್. ಈಗ ದೊಡ್ಡೋರಿಗೆ ಹೇಳ್ಬೋದು ಸರ್, ಸಿನಿಮಾ ನೋಡಿ ಸ್ವಲ್ಪ ಹ್ಯಾಕ್ಟ್ ಮಾಡಿ ಅಂತ ನಾವು ಹ್ಯಾಕ್ಟ್ ಮಾಡ್ಬೋದು, ಆದರೆ ಮಕ್ಕಳು ಆ್ಯಕ್ಟ್ ಮಾಡಲ್ಲ ಸರ್. ಸೊ ಆ ಒಂದು ರಿಯಾಲಿಟಿಯಾಗಿ ಅವ್ನು ಕಣ್ಣೀರು ಹಾಕಿದ ಸರ್. ನಾವು ಸಿನಿಮಾ ಸ್ಟಾಪ್ ಮಾಡಿ ಏನಾಯ್ತು ಅಂತಂದರೆ, ಅವನು ಆ ಸಿನಿಮಾಕ್ಕೆ ಅಷ್ಟು ಕನೆಕ್ಟ್ ಆಗಿದ್ದಾನೆ. ಅಂದರೆ ಮಕ್ಕಳಿಗೆ ಅಷ್ಟು ಸಿನಿಮಾ ಕನೆಕ್ಟ್ ಆಗಿದ್ದಾಗ ನೀವು ಸಿನಿಮಾ ನೋಡ್ದೇನೆ ಮನ ಮುಟ್ಟುವಂತ ಇಲ್ಲ ಅಂತಂದಾಗ ನಮ್ಗೆ ಎಷ್ಟು ನೋವಾಗುತ್ತೆ ಹೇಳಿ ಸರ್ ಫಿಲ್ಮ್ ಮೇಕರ್ಗೆ. ಸೊ ಅದೇ ನನಗೆ ತುಂಬ ಬೇಜಾರಾಗಿರೋ ವಿಷಯ ಸರ್. ಸೊ ಅದಕ್ಕೆ ಸಿನಿಮಾ ಮಾತ್ರ ಅದ್ಭುತವಾಗಿದೆ, ಮಕ್ಕಳು ನೋಡ್ತಕ್ಕಂಥನೇ ಸಿನಿಮಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಜನಕ್ಕೆ ಮನ ಮುಟ್ಟಿದೆ ಬಿಡಿ.
ಅದೇ ಈಗ ನನಗೆ ನನಗೆ ಅವಾಗ ಸತ್ಯ ಸರ್, ನನಗೆ ಅವತ್ತು ಅನಿಸಿದ್ದೇನಂತಂದರೆ, ಯಾರೋ ನಾಲ್ಕು ಜನರಿಗೆ ಜೂರಿಗಳಿಗೆ ನಾವು ಸಿನಿಮಾ ಮಾಡೋದಲ್ಲ, ನಮ್ಮನ್ನು ನೋ ಸಿನಿಮಾ ಪ್ರೇಮಿಗಳಿರ್ತಾರೆ, ಅವ್ರಿಗೆ ನಿಜವಾಗ್ಲೂ ಸಿನಿಮಾ ಇಷ್ಟ ಆಗಿದೆ ನೋಡಿ ಸರ್. ಒಂದು ಒಂದೂವರೆ ಸಾವಿರ, ಒಂದು ಸಾವಿರದ ಐನೂರು ಕಾಮೆಂಟ್ಸ್ ಇದೆ ಸರ್. ನೀವು ಚೆಕ್ ಮಾಡ್ಬೋದು ಬೇಕಾದರೆ, ನಾನು ಹೇಳ್ತಾ ಇಲ್ಲ, ನಿಮ್ಮ ಮುಂದೆನೇ ನಿಮ್ಮ ಕೈಯಲ್ಲಿ ಮೊಬೈಲ್, ಒಂದು ಬ್ಯಾಡ್ ಕಾಮೆಂಟ್ಸ್ ಇಲ್ಲ ಸರ್. ಪಪ್ಪಿ ಟ್ರೈಲರ್ ಬಗ್ಗೆ ಒಂದು ಬ್ಯಾಡ್ ಕಾಮೆಂಟ್ಸ್ ಇಲ್ಲ ಸರ್. ಇದೇ ನಮಗೆ ನಿಜವಾದ ದೊಡ್ಡ ಗೆಲುವು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕಿಂತ ಏನಿಲ್ಲ, ಒಂದು ಒಂದು ಬ್ಯಾಡ್ ಕಾಮೆಂಟ್ಸ್ ಇದ್ದರೆ ತೋರಿಸಿ ಸರ್. ಸರ್ ಇದೇ ಸರ್ ನಿಜವಾದ ಗೆಲುವು ಸರ್. ನೋಡಿ, ಓ ಯಾ ಎಷ್ಟು ಜನ ನಮಗೆ ಕಾಲ್ ಮಾಡಿ ವಿಶ್ವ ಮನ್ಸೂರೆ ಸರ್, ಅಕ್ಷತಾ ಪಾಂಡವಪುರ ಅವರೆಲ್ಲ ಸ್ಟೇಟಸ್ ಹಾಕಂತಾರೆ. ಆ Mandya Ramesh sir, Vinay Rajkumar sir status ಹಾಕೊಂತಾರೆ. So ಆಮೇಲೆ ನಿನ್ನೆ Raj B Shetty sir, Ramya madam ಅವರೆಲ್ಲ ಇದು ಮಾಡ್ತಾರೆ. ಅಷ್ಟೇ ಯಾಕೆ, ನಾನು ಅದೇನೆ ಹೇಳಿದ್ರಲ್ಲ, ರಾಣಾ ರಾಣಾ ದಗ್ಗುಬಾಟಿ ಅವರು ಅವ್ರ ಆಫೀಸ್ ಕ ಕಡೆಯಿಂದ ಕಾಲ್ ಬಂದುಬಿಟ್ಟು, ಸೊ ಅವರೆಲ್ಲ ನಾನು ರೈಟ್ಸ್ ಬಗ್ಗೆ ಇನ್ನೂ ಮಾತುಕತೆ ನಡೀತೆ ಅಂದರೆ ಯೋಚನೆ ಮಾಡಿ ಸರ್, ಇದೇ ನಿಜವಾದ ಗೆಲುವಲ್ವ ಸರ್? ಒಂದು ಕನ್ನಡ ಸಿನಿಮಾನ ನಮ್ಮ ಈ ನೆಲದಿಂದ ಇನ್ನೊಂದು ಸಿನಿಮಾ ನೆಲದವರು ದೊಡ್ಡ ಸೂಪರ್ ಸ್ಟಾರ್ ಅವರು ಆಯಿತಾ, ಅವರು ನಮಗೆ ಇದು ಕಾಲ್ ಮಾಡಿ ಇದು ಮಾಡ್ತಾರಂತಂದರೆ ಇದೇ ನನಗೆ ನಿಜವಾದ ಗೆಲುವು ಸರ್. ಇದಕ್ಕಿಂತ ಇನ್ನೇನು ನಾನು ಇದು ಮಾಡಿಲ್ಲ. ಆಮೇಲೆ ಯಾವುದೇ ಥರದ್ದು ನಾವು ಬೂಸ್ಟ್ ಮಾಡೋದು, ರನ್ ಮಾಡೋದು ಏನೂ ಇಲ್ಲ. ಇವಾಗಲೂ ನೀವು ಆರ್ಗ್ಯಾನಿಕ್ ಆಗಿ ಟ್ರೈಲರ್ ಹೋಗ್ತಾ ಇದೆ, ಒಂದೇ ಒಂದು ಬೂಸ್ಟ್ ಮಾಡಿಲ್ಲ. ಏಳು ಲಕ್ಷ ಎಂಟು ಲಕ್ಷ ಸಮಥಿಂಗ್ ರನ್ ಆಗ್ತೈತೆ, ಒಂದು ಸರಿ ಬೂಸ್ಟ್ ಮಾಡಿಲ್ಲ. ಯಾಕಂದರೆ ನಿಜವಾದ ಕಂಟೆಂಟಿಗೆ ಬೂಸ್ಟ್ ಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ ಸರ್. ಅಂದರೆ ಎಲ್ಲರ ಸಹಕಾರ ಇದೆ. ಈಗ ನಾನು ಇಷ್ಟೇ ಕೇಳ್ಕೊಳ್ಳೋದು, ಜನರಿಗೆಲ್ಲ ಇಷ್ಟ ಆಗಿದೆ, ಅದನ್ನು ತಲುಪಿಸೋ ಕೆಲಸ ನಮ್ಮದು ಇದೆ, ನಿಮ್ಮದಿದೆ. ಇಂಥ ಸಿನಿಮಾ ಇದಾಗೋದ್ರಿಂದ ಸೊ ಮುಂದೆ ಬರೋ ಒಂದು ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಗಳಿಗೆ ಅಂತ ನಾನು ಅನ್ಕೊತೀನಿ. ಅದು ನಡೀತಾ ಇರಲಿ. ಹಿಂದೆ ತುಂಬ ಸಿನಿಮಾಗಳು ಬಂದಿದ್ದಾವೆ, ಈ ಇದು ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಈ ಥರ ಮುಂದೆ ಬರಬೇಕು. ನಮ್ಮಂಥ ಫಿಲಮ್ ಮೇಕರ್ಸು ಎಷ್ಟೋ ವರ್ಷಗಳಿಂದ ಕನ್ಸ್ಕೊಂಡು ಈಗಲೂ ಇಂಡಸ್ಟ್ರಿಯಲ್ಲಿದ್ದಾರೆ, ಸೈಕಲ್ ಓಡಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ಒಂದು ಮಾದರಿ ಆಗಬೇಕು ಪಪ್ಪಿ. ಅದಕ್ಕೋಸ್ಕರ ನಿಮ್ಮ ಸಹಕಾರ ನನಗೆ ತುಂಬ ಬೇಕು. ದಯವಿಟ್ಟು ನೀವು ನಮ್ಮೆಲ್ಲ ಇಂಥ ಪಪ್ಪಿ ಸಿನಿಮಾಕ್ಕೆ ಏನು ಸಹಕಾರ ಬೇಕು ದಯವಿಟ್ಟು ನಿಮ್ಮ ಪಾದಾವೃಂದಗಳಲ್ಲಿ ನಾನು ಕೇಳ್ಕೊತಿದ್ದೀನಿ. ನಮ್ಮ ಪಪ್ಪಿ ಸಿನಿಮಾಕ್ಕೆ ಏನು ಸಹಕಾರ ಬೇಕು ದಯವಿಟ್ಟು ನೀವು ಕೊಡಿ.